Hi friends, welcome back to my channel. ನಾನು ಮಲ್ಲ. ಎಲ್ಲ ಹೇಗಿದ್ದೀರಾ? ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ ಅಂತ ಎಲ್ಲರಿಗೂ ಗೊತ್ತೇ ಇದೆ ಅಲ್ಲ. ಸೊ ಹಾಗಾಗಿ ಅದು ಒಂದು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ವೀಡಿಯೋ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮೂರಿನಲ್ಲಿ ಜಾತ್ರೆ ಇದೆ, ಎಲ್ಲೆಲ್ಲಿ ನಡೆಯುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಥರ ಎಡೆ ಮಾಡ್ತಾಯಿದ್ದೀವಿ, ದೇವರು ಎಲ್ಲೆಲ್ಲಿರುತ್ತೆ, ಯಾವ ಥರ ನಾವು ಪೂಜೆ ಮಾಡ್ತೀವಿ ಅನ್ನೋದನ್ನ ಪ್ರತಿಯೊಂದು ಡೀಟೇಲಾಗಿ ತೋರಿಸ್ತೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ವಾಚ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ನಾನು ಹೇಳೋಕೆ ಹೊರಟಿರೋ ವಿಷಯ ಏನು ಅಂದರೆ, ನಮ್ಮೂರಲ್ಲಿ ಜಾತ್ರೆ ನಡೆಯುತ್ತಲ್ಲ, ಆ ಜಾತ್ರೆ ಸೊಬಗಿಗೋಸ್ಕರ ಜೊತೆಗೆ ನಮ್ಮನೇಲೂ ಒಂದು ವಿಶೇಷ ನಡೆಯುತ್ತೆ. ಏನಪ್ಪ ಅಂದರೆ, ನಮ್ಮೂರಲ್ಲಿ ಅಂದರೆ ನಮ್ಮ ಜಮೀನಲ್ಲಿ ಒಂದು ದೇವ್ರು ನೆಲೆಸಿರುತ್ತೆ, ಅಂದರೆ ಚೌಡಮ್ಮ ದೇವರು. ಹಿಂದಿನ ಶತ ಏನು ಹಿಂದಿನ ಕಾಲದಿಂದಲೂ ನಡ್ಕೊಂಬಂದಿರೋ ಪೂಜೆನ ನಾವು ಈಗ ಪದ್ಧತಿನ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಹಾಗಾಗಿ ಆ ದೇವರಿಗೋಸ್ಕರ ಎಡೆನ ಮಾಡಿಕೊಂಡು ಊರಿಗೆ ಹೋಗ್ತಾ ಊರಿನ ಊರಿನ ಆಚೆ ಇರೋ ಅಂದರೆ ಜಮೀನು ಆಚೆ ಇರೋ ದೇವರಿಗೆ ಎಡೆ ಮಾಡೋಕೆ ಹೊರಟಿದ್ದು. ಅಂದರೆ ಪ್ರತಿಯೊಂದೂ ಏನು ಮರಿನ ಕಡ್ದು ಅದ್ರದ್ದು ಒಂದು ಪಾಲು ಹಾಕ್ಕೊಂಡು ನಾವು ಒಂದು ಹತ್ತು ಮನೆಯವ್ರಿದ್ದೀವಿ. ಹತ್ತು ಮನೆಯವ್ರಿಗೆ ಏನು ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಒಂದೇ ದೇವಸ್ಥಾನ, ಒಂದೇ ಮರದ ಹತ್ರಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಮರಿ ಕಡ್ದು ಆ ಮರಿದು ಒಂದೊಂದು ಪಾಲು ಅಂತ ಹಾಕ್ತಾರೆ. ಆ ಪಾಲನ್ನ ತೊಗೊಂಡು ಮನೆಗೆ ಹೋಗಿ ಎಂಜಲು ಮುಟ್ಟು ಮುಳುಗೆ ಏನು ಮಾಡ್ದಲೇ ಆ ದೇವರಿಗೆ ಏನು ಪೂಜೆ ಮಾ ಏನು ಎಡೆ ಮಾಡ್ಕೊಂಡು ಅಂದರೆ ಅಡುಗೆ ಮಾಡಿಕೊಂಡು ಏನು ಸಾಂಬಾರು ಇರ್ಬೋದು, ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ರೋ ಏನು ರೋಸ್ಟ್ ಇರ್ಬೋದು, ಪ್ರತಿಯೊಂದು ಅನ್ನ ಸಾರು ಮುದ್ದೆ ಎಲ್ಲ ಮಾಡಿಕೊಂಡು ನೀಟಾಗಿ ಒಂದು ಬುತ್ತಿನ ಅಂದರೆ ದೇವ್ರಿಗೆ ದೇವ್ರದ್ದು ಇದರಲ್ಲಿ ಬುತ್ತಿ ಕಟ್ಕೊಂಡು ತಲೆ ತಲೆ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗಬೇಕು. ಅಂದರೆ ಎರಡು ಕಿಲೋಮೀಟ್ರ್ ಇದೆ. ಸೊ ಹಾಗಾಗಿ ಎರಡು ಕಿಲೋಮೀಟ್ರನ್ನು ನಡ್ಕೊಂಡು ಹೋಗಿ ದೇವರಿಗೆ ಏನು ಅರ್ಪಣೆ ಮಾಡಬೇಕು. ದೇವಸ್ಥಾನಕ್ಕೆ ದೇವ್ರದ್ದು ಏನು ದೇವಸ್ಥಾನ ಅಂತ ಏನಿಲ್ಲ, ಮರದ್ದು ಒಂದು ಏನಿದೆ ಅದಕ್ಕೆ ನಾವು ಪೂಜೆ ಮಾಡ್ಕೊಂಬಂದಿರೋದು. ಅಲ್ಲೇ ನೆಲೆಸಿದೆ ಚೌಡಮ್ಮ ದೇವರು. ಸೊ ಹಾಗಾಗಿ ಹಿಂದಿನ ಏನು ಕಾಲದಿಂದ ನಡ್ಕೊಂಬಂದಿದ್ದಾರೋ ಅದನ್ನು ನಾವು ಈಗಲೇ ಪದ್ಧತಿನ ನೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಾವಿರ್ಬೋದು, ಇಲ್ಲ ನಮ್ಮ ಮುಂದಿನ ಮಕ್ಳಿರ್ಬೋದು, ಮುಂದಿನ ಪೀಳಿಗೆ ಇರ್ಬೋದು, ಎಲ್ಲರೂ ಇದೇ ಥರನೇ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಪದ್ಧತಿ ಇದೆ. ಹಾಗಾಗಿ ಯಾರ್ಯಾರು ಹತ್ತು ಮನೆಯವ್ರು ಇದ್ದಾರೆ, ಹತ್ತು ಮನೆಯವರು ಎಡೆ ತೊಗೊಂಬಂದು ಒಂದೇ ಬಾಳೆ ಎಲೆಯಲ್ಲಿ ಇಟ್ಟು ದೇವರಿಗೆ ನೈವೇದ್ಯನ ಮಾಡ್ತೀವಿ. ನೈವೇದ್ಯ ಆದಮೇಲೆ ಪ್ರತಿಯೊಂದೂ ಅಲ್ಲೇ ಖಾಲಿ ಮಾಡಿ ಊಟ ಮಾಡ್ಕೊಂಡು ಬರಬೇಕು. ಅದನ್ನು ರಿಟರ್ನ್ ಮನೆಗೆ ಯಾರೂ ತರೋಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ಕೊತಾ ಇದೀವಿ. ನೋಡಿದ್ರಲ್ಲ, ಇದೇ ಮರ, ಇದು ಬಂದು ಬೇವಿನ ಮರ. ಬೇವಿನ ಮರದ ಅಡಿಲಿ ಬಂದು ಚೌಡಮ್ಮ ದೇವ್ರು ನೆಲೆಸ್ಕೊಂಡಿದೆ. ಸೊ ಹಾಗಾಗಿ ನಾವು ದೇವಸ್ಥಾನ ದೇವ್ರ ಏನೋ ದೇವಸ್ ದೇವರು ಅಂದ್ಕೊಂಡು ಅದನ್ನು ಪೂಜೆ ಮಾಡಿಕೊಂಡು ಒಳ್ಳೇದು ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು ಎಲ್ಲರೂ ಅಡ್ಡ ಬಿದ್ದು ಪೂಜೆ ಮಾಡ್ಕೊತಾ ಇದೀವಿ. ನೋಡಿದ್ರಲ್ಲ, ನಮ್ದು ಹತ್ತು ಮನೆಯವ್ರು ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಎಡೆ ಮಾಡ್ಕೊಂಡು ತೊಗೊಂಬಂದಿದ್ದನ್ನ ಎಡೆ ಮಾಡಿ ದೇವ್ರಿಗೆ ಅರ್ಪಿಸಿ ಅಲ್ಲೇ ಊಟಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ. ಪ್ರತಿಯೊಂದು ಈ ಹಿಂದಿನ ಕಾಲದಿಂದ ನಡ್ಕೊಂಬಂದಿರೋದ್ರಿಂದ ನಾವು ಈ ಪದ್ಧತಿನ ನಡ್ಕೊಂಡು ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಜಾತ್ರೆಯಲ್ಲಿ ವರ್ಷಕ್ಕೆ ಒಂದೇ ಸಾರಿ ಈ ಥರನೇ ಮಾಡೋದು, ಏನು ತಿಂಗಳ ತಿಂಗಳು ಏನು ಮಾಡೋಕ್ಕೋಗಲ್ಲ. ವರ್ಷದಲ್ಲಿ ಒಂದು ಸಲ ಜಾತ್ರೆ ಟೈಮಲ್ಲಿ ಮಾಡಿ ಈ ಥರ ಎಡೆ ಮಾಡಿ ಊಟ ಮಾಡ್ಕೊಂಡು ಅಲ್ಲೇ ಎಲ್ಲ ಖಾಲಿ ಮಾಡಿಕೊಂಡು ರಿಟರ್ನ್ ಮನೆಗೆ ಬರೋ ಹೊತ್ತಿಗೆ ಸಂಜೆ ಐದು ಗಂಟೆ ಆಗೇ ಬಿಡುತ್ತೆ. ಸೊ ಹಾಗಾಗಿ ಇತ್ತು ಇದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ. ಇಲ್ಲಿಗೆ ಯಾರು ಹೆಣ್ಮಕ್ಳೆಲ್ಲ ಯಾರೂ ಹೋಗಲ್ಲ, ಗಂಡಸರು ಮಾತ್ರನೇ ಹೋಗಿ ಪೂಜೆ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಬರ್ತೀವಿ. ಜೊತೆಗೆ ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಒಂದು ರೌಂಡ್ ಜಾತ್ರೆದು ಒಂದು ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಒಂದು ಖಾಲಿ ಜಾಲಿ ಜಾಲಿ ಅಂದ್ಕೊಂಡು ಒಂದು ರೌಂಡ್ ಹಾಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದು ತುಂಬ ಚೆನ್ನಾಗಿತ್ತು ಮಾತ್ರ. ಮತ್ತು ಇಲ್ಲಿ ಏನು ಅಂದರೆ ಇಲ್ಲಿ ವಿಶೇಷ ಈಗ ದೇವರಿಗೆ ಮರಿನ ಸ್ಟಾ ಏನು ಕಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅದು ನೋಡೋಕ್ಕೋಸ್ಕರನೇ ಇಡೀ ಊರಲ್ಲಿರೋ ಜನಗಳೆಲ್ಲ ಇಲ್ಲೇ ಸೇರಿರ್ತಾರೆ. ಹೆಂಗಸ್ರಾಗಿರ್ಬೋದು, ಗಂಡಸ್ರಾಗಿರ್ಬೋದು, ಪ್ರತಿಯೊಬ್ಬರೂ ಇಲ್ಲಿ ಸೇರಿರ್ತಾರೆ. ಯಾರಿಗೆ ಈ ಊ ಏನು ಮರಿ ಕಡಿತಾ ಇದ್ದಾರೆ ಅಂದ್ರೆ ಈ ಊರಲ್ಲಿ ಇವತ್ತು ಒಬ್ರದೇ ಹೆಸರು, ಅವರೇ ನಮ್ಮ ಬೇತಾಳ ಸ್ವಾಮಿಯವರು ಕಣ್ರೀ. ಹೇಗಿದೆ ಗೊತ್ತಾ ನಮ್ಮ ಬೇತಾಳ ಸ್ವಾಮಿ ಮರಿಗಳು, ಒಂದೊಂದು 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 ಸೂಪರಾಗಿದೆ, ಸಖತ್ ಚೆನ್ನಾಗಿದೆ ಮಾತ್ರ. ಆ ದೇವರಿಗೆ ಇವತ್ತಿನ ದಿನನೇ ಹಬ್ಬ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಊರಲ್ಲಿ ಇವತ್ತಿನ ಒಬ್ರದೇ ಹೆಸರು ಅಂದರೆ ಅದು ನಮ್ಮ ಬೇತಾಳ ಸ್ವಾಮಿಯವ್ರದ್ದು. ಅವರಿಗೋಸ್ಕರನೇ ಮರಿ ಬಿಟ್ಟಿರ್ತಾರೆ, ಇಲ್ಲ ತೊಗೊಂಬಂದಿರ್ತಾರೆ, ಅವತ್ತಿನ ದಿನವೂ ತೊಗೊಂಬಂದಿರ್ತಾರೆ, ಇಲ್ಲ ವರ್ಷ ಪೂರ್ತಿ ಮರಿ ಬಿಟ್ಕೊಂಡು ಕಾಯ್ತಾನೆ ಇರ್ತಾರೆ. ಅವರೆಲ್ಲ ಸೇರ್ಕೊಂಡು ಮರಿ ಕಟ್ ಮಾಡೋದೇ ಒಂದು ಖುಷಿ ಗೊತ್ತಾ. ತಮಟೆ ಸೌಂಡ್ ಇರ್ಬೋದು, ಮರಿ ಕಟ್ ಮಾಡ್ಬೇಕಾದ್ರೆ ದೇವ್ರಿಗೆ ಅರ್ಪಣೆ ಮಾಡಿ ಒಂದೊಂದು ಕುರಿನ ಒಂದೊಂದು ಸತಿ ಕಟಕ್ ಕಟಕ್ ಅನ್ನಿಸ್ತಿರ್ತಾರೆ. ಅಂದರೆ ಇಲ್ಲಿ ಯಾವುದೇ ರೀತಿಯಾದ ಪ್ರಾಣಿ ಹಿಂಸೆ ಮಾಡಿಲ್ಲ, ಅಂದರೆ ದೇವರಿಗೋಸ್ಕರನೇ ಮಾಡ್ಕೊಂಡಿರೋದು ಅಷ್ಟೇ. ನೋಡಿ ಯಾವ ಥರ ರೀತಿಲಿ ಯಾವ ಥರ ಅರ್ಪಣೆ ಮಾಡ್ಕೊತಾ ಇರ್ತೀವಿ ಅಂತ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಈ ಜಾತ್ರೆ ಟೈಮಲ್ಲಂತೂ ತುಂಬ ಖುಷಿ ಆಗುತ್ತೆ. ಏಕೆಂದರೆ ಎಲ್ಲ ಊರಲ್ಲಿರೋ ಜನರೆಲ್ಲ ಇದನ್ನ ನೋಡೋಕ್ಕೆ ಕಾಯ್ತಾ ಇರ್ತೀವಿ. ಏಕೆಂದರೆ ದೇವ್ರ ಕುಣಿತ ಆಗಿರ್ಬೋದು, ಮರಿ ಕಡ್ತಾ ಆಗಿರ್ಬೋದು, ಎಲ್ಲ ಸೂಪರಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ ವೀಡಿಯೋ ಮಾತ್ರ. ಮಿನಿಮಮ್ ಅಂದ್ರೂ ಮುನ್ನೂರು ಇಲ್ಲ ನಾನ್ನೂರು ಐನೂರು ಮರಿಗಳನ್ನೇ ಬೀಳ್ತವೆ ಅಂತಲೇ ಹೇಳ್ಬೋದು ಈ ವಿಡಿಯೋದಲ್ಲಿ. ಏಕೆಂದರೆ ಅಷ್ಟು ಚೆನ್ನಾಗಿ ದೇವರಿಗೆ ಇವತ್ತು ಹಬ್ಬನೇ ಹಬ್ಬ ಅಂದರೆ ಹಬ್ಬನೇ ಮಾಡ್ತೀವಿ. ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಇದು. ದೇವರಿಗೆ ಎಲ್ಲ ಏನು ಕುರಿಗಳನ್ನ ತೊಗೊಂಬಂದು ಕ ಏನು ಕಡ್ಕೊಂಡು ಮನೆಗೆ ಹೋಗಿ ಎಡೆ ಮಾ ಎಡೆನ ಮಾಡಬೇಕು. ನೈಟ್ ಏನು ಕಡಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದರೆ ಇಲ್ಲಿ ನೈಟೇ ಕಡಿಯೋದು. ಏಕೆಂದರೆ ಬೆಳಗಿನ ಜಾವದಲ್ಲಿ ಏನು ಏನು ಎಡೆಯನ್ನು ಮಾಡ್ತೀವಿ ಅಂದರೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಏಕೆಂದರೆ ಬೆತ್ತಲ ದೇವರಿಗೆ ಏನು ಏನು ನೂರ ಒಂದು ಎಡೆ ರಣ ಎಡೆ ಅಂತ ಮಾಡ್ತೀವಿ, ಆ ವಿಡಿಯೋನೂ ಹಾಕ್ತೀನಿ, ನೋಡ್ತಾ ನೋಡ್ತಾ ಇರಿ. ಏಕೆಂದರೆ ಇಲ್ಲಿ ಬಂದು ಮರಿ ಕಡಿಯೋದು ಏನಿದೆ ಅದು ಮಾತ್ರನೇ ಇಲ್ಲಿ ಪೂರ್ತಿ ವಿಡಿಯೋ ಹಾಕಿರೋದು. ನರ ಏನು ರಣ ಎಡೆ ಬಂದು ನಾನು ಬೆಳಗಿನ ಜಾವ ನಿಮಗೆ ವಿಡಿಯೋ ಮಾಡಬೇಕು, ಸೊ ಹಾಗಾಗಿ ಲೇಟ್ ಆಗುತ್ತೆ ವಿಡಿಯೋ ಮಾಡಾಕೋದು. ಇಲ್ಲಿ ಬಂದು ಮುನ್ನೂರಿಂದ ನಾನ್ನೂರು ಕುರಿಗಳೇ ಬೀಳ್ತಾ ಇದ್ದಾವೆ. ಒಬ್ಬೊಬ್ಬರಾಗಿ ಒಂದೊಂದೇ ತೊಗೊಂಬಂದು ತೊಗೊಂಬಂದು ಕಟ್ ಮಾಡಿ ಕಟ್ ಕಟ್ ಅಂತ ಹೇಳಿ ಹಾಕಿ ಎಸಿತಾನೆ ಇದ್ದಾರೆ. ಇವತ್ತಂತೂ ನಮ್ಮೂರು ಬೆತ್ತಾಳ ದೇವರಿಗಂತೂ ಪುರ್ಸೊತ್ತೇ ಇಲ್ಲ. ಏಕೆಂದರೆ ಆ ಮರಿ ನೋಡೋದೇ ಒಂದು ಖುಷಿ, ಆ ಮರಿ ಜೊತೆ ಅದು ಅರ್ಪ ಅರ್ಪಣೆ ಮಾಡ್ತಿರೋದೇ ಒಂದು ಎಲ್ಲರಿಗೂ ದೇವರುಗಳಿಗೆ ಖುಷಿ. ಒಂದೊಂದು ಒಂದೊಂದು ಮರಿ ಕಡಿಬೇಕಾದ್ರೂ ಅವ್ರವ್ರ ಮಚ್ಚುಗಳನ್ನ ಕಿತ್ತಾಡೋದು ನೋಡ್ತಿರ್ಬೋದು, ಇಲ್ಲ ನಾನು ನಾನು ಅಂತ ಹೊಡಿತೀನಿ ಅಂತ ಹೇಳ್ತಿರ್ಬೋದು. ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಇದು. ಇದು ಬಂದು ಊರೊಳಗಿರೋ ದೇವಸ್ಥಾನದೊಳಗೆ ನಡೀತಾ ಇರೋದು. ಊರು ಆಚೆ ಇರೋ ದೇವಸ್ಥಾನದಲ್ಲಿ ಏನು ಎಡೆನ ಇಡೋದು. ಜೊತೆಗೆ ನಮ್ಮೂರಲ್ಲಿ ಬೆಳಗಿನ ಜಾವ ನಮ್ಮ ದೇವ್ರದ್ದು ಏನು ಉತ್ಸವ ನಡೆಯುತ್ತೆ, ಆವಾಗ ಅಜ್ಜಿಯವ್ರನ್ನ ಈ ಥರ ಉತ್ಸವದಲ್ಲಿ ಕರ್ಕೊಂಬಂದು ಕುಣಿಸ್ತಾ ಇದ್ದಾರೆ. ಒಂದು ಝಲಕ್ ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಈ ವಿಡಿಯೋದಲ್ಲಿ. ಏಕೆಂದರೆ ಅಜ್ಜಿಗೆ ಪ್ರತಿಯೊಂದೂ ಒಡವೆಗಳನ್ನ ಹಾಕಿ ಬಂಗಾರದ ಮೂತಿನೆಲ್ಲ ಹಾಕಿ ಸಖತ್ ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿದ್ರು. ಅದನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಏಕೆಂದರೆ ನಮ್ಮ ದೇವರೇ ಹಂಗೆ ಅಲ್ವಾ. ಜಾತ್ರೆಯಲ್ಲಿ ಯಾರು ಯಾರು ಹೆಂಗೆ ರೆಡಿ ಆಗಿರ್ತಾರೆ ಅನ್ನೋದಕ್ಕಿಂತ ಇಂಪಾರ್ಟೆಂಟಾಗಿ ದೇವ್ರು ಯಾವ ಥರ ಕಾಣ್ತಿದೆ ಅನ್ನೋದೇ ಇಂಪಾರ್ಟೆಂಟು ಅಲ್ವಾ. ಏನಂತೀರಾ? ಈ ಕಮೆಂಟಿಂಗ್ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಿಮ್ಮೂರಲ್ಲಿ ಯಾವ ಥರ ಜಾತ್ರೆ ಮಾಡ್ತೀರಾ, ಎಷ್ಟು ಮರಿ ಕಡಿತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏಕೆಂದರೆ ನಮ್ಮೂರಲ್ಲಿ ನಡೀತಿರೋದೇ ಇದೇ ಥರನೇ ಜಾತ್ರೆ.
ಜಾತ್ರೆದು ಸ್ವಲ್ಪ ವೀಡಿಯೋಗಳನ್ನ ನಾನು ಹೆಚ್ಚು ಕಮ್ಮಿ ಅಂದರೆ ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಹಾಕ್ತಾಯಿದ್ದೀನಿ. ಯಾರೂ ಎಲ್ಲೂ ಬೇಜಾರು ಮಾಡ್ಕೊಬೇಡಿ, ಏಕೆಂದರೆ ಟೈಮ್ ಇಲ್ಲ ನನಗೆ. ಮನೇಲಿ ಎಲ್ಲ ಮೇಂಟೈನ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಮನೇಲಿರೋ ಜನರನ್ನೆಲ್ಲ ಸುಧಾರಿಸ್ಕೊಂಡು ಈ ವಿಡಿಯೋನೆಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅಷ್ಟೇ ಲೇಟ್ ಆಗ್ತಿದೆ. ಯಾರು ಎಲ್ಲೂ ಬೇಜಾರು ಮಾಡ್ಕೊಂಡರೆ ಈ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮೂರಲ್ಲಿ ದೇವ್ರದ್ದು ಅಜ್ಜಿದು ಉತ್ಸವ ನಡೀತು, ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು ಈ ಉತ್ಸವ ಅಂತೂ. ಇದ್ರದ್ದು ಒಂದು ವಿಡಿಯೋ ನಿಮಗೆ ಇನ್ನೊಂದು ಸತಿನೂ ಇನ್ನು ಏನು ಒಂದು ಶಾರ್ಟ್ ವಿಡಿಯೋನು ಮಾಡಿ ನಿಮಗೆ ಹಾಕಿ ಏನು ಕಳಿಸ್ತೀನಿ ಯೂಟ್ಯೂಬ್ ಚಾನಲಲ್ಲಿ. ಪ್ಲೀಸ್ ಯಾರು ಎಲ್ಲೂ ಹಾಂ ಮರಿಗಳನ್ನೆಲ್ಲ ಕರೆದಾದ್ಮೇಲೆ ಬೆಳಗಿನ ಜಾವ ನಮ್ಮೂರಲ್ಲಿ ನಡೆಯೋದೇ ಬೇವಿನ ಸೀರೆ ಅಂತ. ಬೇವಿನ ಸೀರೆಯಲ್ಲಿ ಎಲ್ಲ ಮಕ್ಳುಗಳಿಗೆ ದೇವ್ರನ್ನ ಕಳಸವನ್ನ ಕೊಟ್ಟು ದೇನು ಒಂದೊಂದು ಒಬ್ಬೊಬ್ಬರನ್ನೇ ಒಂದೊಂದು ವಾಲ್ಗ ತಮಟೆ ಜೊತೆಗೆ ಕರ್ಕೊಂಬಂದು ದೇವರ ದೇವಸ್ಥಾನದ ದೇವಸ್ಥಾನದ ಮುಂದೆಗಡೆ ನಿಲ್ಲಿಸ್ಕೊಂಡು ನಮ್ಮೂರಿನ ಭೂತ ಏನು ಬೆ ಏನು ಭೂತಪ್ಪ ಅವ್ರನ್ನ ಕೂರಿಸ್ಕೊಂಡು ಜೋರಾಗಿ ತಮಟೆ ಸೌಂಡಲ್ಲಿ ಕುಣಿಯೋದೇ ಒಂದು ಚೆಂದ. ಈ ಬೇವಿನ ಸೀರೆ ನೋಡಬೇಕು ಅಂದ್ರೇ ಎಷ್ಟು ಮೈ ಜುಮ್ಮೆನ್ಸುತ್ತೆ ಅಂದರೆ ಪ್ರತಿಯೊಂದು ಕೋರ್ ಹುಡುಗಿ ಮೇಲೂ ದೇವ್ರು ಬಂದಿರುತ್ತೆ ಕಣ್ರೀ ನಮ್ಮೂರು ಕರಿಯಜ್ಜಿ. ಬೇವಿನ ಸೀರೆಯಲ್ಲಿ ಒಂದು ಕಡೆ ಕುಣಿತಾ ಇದೆ ದೇವರು, ಇನ್ನೊಂದು ಕಡೆ ನಮ್ಮದು ಏನು ಎಡೆ ಅಂತ ಹೇಳದ್ನಲ್ಲ ಅದು ಬಂದೇ ಬಿಡ್ತು ನೋಡಿ. ಏನು ರಣ ಎಡೆ ಅಂತ ಹೇಳ್ತಾ ಇರೋದು. ಈ ರಣ ಎಡೆ ಅಂತಂದರೆ ನಮ್ಮೂರು ಕರಿಯಜ್ಜಿಗೆ ಯಾವುದೇ ರೀತಿಯಾದ ಮಟನ್ ಆಗಲ್ಲ. ಬಟ್ ಜಾತ್ರೆಯಲ್ಲಿ ಒಂದು ವರ್ಷಕ್ಕೋಸ್ಕರ ಒಂದು ವರ್ಷದಲ್ಲಿ ಒಂದೇ ಸತಿ ಅಷ್ಟೇ ದೇವ್ರ ದೇವಸ್ಥಾನದಲ್ಲಿ ದೇವ್ರುಗಳಿಗೆಲ್ಲ ಕೂರಿಸ್ಬಿಟ್ಟು ಎಡೆನ ಹಾಕಿದಾಗ ದೇವರಿಗೆ ಒಂದು ದಿನ ಮಾತ್ರ ಅದು ಒಂದು ದಿನ ಮಾತ್ರ ದೇವರು ಕಾಳಿ ರೂಪದಲ್ಲಿ ಅಂದರೆ ಭದ್ರಕಾಳಿ ರೂಪದಲ್ಲಿ ಇರ್ತಾಳೆ ಅಂತ ಪ್ರತೀತಿ ಇದೆ. ಸೊ ಹಾಗಾಗಿ ಆವಾಗ ಮಾತ್ರನೇ ದೇವರಿಗೆ ಏನು ಎಡೆ ಆಗೋದು, ಅಂದರೆ ಏನು ಮಟನ್ ಚಿಕನ್ ಆಗೋದು. ಸೊ ಹಾಗಾಗು ಹಾಗಾಗಿ ಇದು ದೇವಸ್ಥಾನ ಸುತ್ತ ಧೂಪನೆಲ್ಲ ಹಾಕೊಂಬಂದಮೇಲೆ ದೇವ್ರದ್ದು ಮುಂದೆಗಡೆ ಎಡೆನ ಹಾಕಿರ್ತೀವಿ, ಅಂದರೆ ಬಾಗಿಲಿಗೆ ಎಡೆ ಹಾಕಿ ದೇವ್ರು ಒಳಗಡೆ ಕೂರಿಸಿರ್ತಾರಲ್ಲ ಆ ದೇವ್ರುಗಳಿಗೂ ಒಂದೊಂದು ದೇವರಿಗೆ ಅಂದರೆ ಭೂತಪ್ಪ ಇರ್ಬೋದು, ಏನು ಮಶಂತ್ರ ಇರ್ಬೋದು, ಮತ್ತು ಬೆತಾಳಪ್ಪ ಆಗಿರ್ಬೋದು, ಎಲ್ಲ ದೇವರಿಗೂ ಎಡೆನ ಹಾಕ್ಬಿಟ್ಟು ಧೂಪನ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಇದೇ ಥರನೇ ಎಲ್ಲ ಊರಿಂದನೂ ಅಂದರೆ ಹನ್ನೆರಡು ಊರಿಂದನೂ ಮಾಡ್ತಾರೆ. ನಮ್ಮೂರಲ್ಲಿ ಮಾಡಿದ್ದ ಏನು ರಣ ಎಡೆ ಅಂತ ಮಾಡ್ತೀವಿ ಅದನ್ನು ಇಟ್ಟು ಇಲ್ಲಿ ಕಳಸನೆಲ್ಲ ಇಟ್ಟು ಪೂಜೆ ಮಾಡಿ ಇಲ್ಲಿ ದೇವರಿಗೆ ಅರ್ಪಣೆ ಮಾಡ್ತಾ ಇರೋದು. ಪ್ರತಿಯೊಂದೂ ಕ್ರಮಬದ್ಧವಾಗಿ ಅದು ಪ್ರಕಾರನೇ ನಡಿ ನಡ್ಕೊಂಡು ಹೋಗಬೇಕು. ಯಾರೇ ಆಗಲಿ ದೇವ್ರ ಪೂಜೆ ದೇವರಿಗೆ ಅರ್ಪಿಸೋ ಎಡೆನ ಯಾರೂ ಏನು ಪೂಜೆ ಮಾಡ್ಬೇಕಾದ್ರೆ ಅದನ್ನು ವಾಸನೆನ ತೊಗೊಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಅದನ್ನು ಬಾಯಿಗೆ ಬಟ್ಟೆ ಕಟ್ಕೊಂಡು ಧೂಪ ಹಾಕ್ಕೊಂಡು ದೇವ್ರ ಸುತ್ತ ಪ್ರತಿಯೊಂದು ದೇವಸ್ಥಾನದ ಸುತ್ತಲೂ ಅದು ಏನು ಧೂಪನ ಹಾಕ್ಕೊಂಬಂದಾದಮೇಲೆ ದೇವ್ರನ್ನ ಕ ಏನು ಅವ್ರನ್ನ ಕರ್ಕೊಂಡು ದೇವ್ರು ಏನು ದೇವ್ರು ದೇವ್ರು ಕೂರಿಸಿರ್ತಾರಲ್ಲ ದೇವಸ್ಥಾನದೊಳಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೋಸ್ಕರ ಕಾಲಿಗೆಲ್ಲ ನೀರು ಸುತ್ತ ಎಲ್ಲ ಸುತ್ತಾಡ್ಕೊಂಬಂದಿರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಕಾಲನ್ನ ತೊಳೆದು ಬಿಟ್ಟು ದೇವಸ್ಥಾನದೊಳಗೆ ಬಿಡ್ಕೊತಾರೆ ಅದು ಅವ್ರನ್ನ. ಇವರು ಬಂದು ನಮ್ಮ ಗೌಡ್ ಊರಿನ ಗೌಡ್ರಾಗಿರ್ತಾರೆ. ಸೊ ಹಾಗಾಗಿ ಎಲ್ಲ ಏನು ಕಾರ್ಯಗಳನ್ನು ಅವರೇ ಮಾಡ್ಕೊಂಡು ಹೋಗಬೇಕು ಪ್ರತಿಯೊಂದೂ. ಸೊ ಅವ್ರು ಅವ್ರಿಗೆ ಕೈಲೇ ಧೂಪ ಹಾಕಿಸ್ತಾ ಇರೋದು ಇಲ್ಲಿ. ಯಾ ಪೂಜಾರಿ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಎಲ್ಲದನ್ನ ಇದು ಮಾಡಿ ಅವ್ರನ್ನ ಈಗ ದೇವಸ್ಥಾನದ ಒಳಗಡೆ ಬಿಡ್ತಾ ಇದೀವಿ ನೋಡಿ. ಇದು ಒಂದೊಂದು ದೇವ್ರಿಗೂ ಧೂಪ ಹಾಕ್ಕೊಂಡು ಬರ್ತಾರೆ. ಅದೀಗ ದೇವ್ರ ಸುತ್ತ ದೇವಸ್ಥಾನ ಸುತ್ತ ಎಲ್ಲ ಆದಮೇಲೆ ಈಗ ಪ್ರತಿಯೊಂದು ದೇವರಿಗೂ ಇಲ್ಲಿ ಏನು ಧೂಪ ಹಾಕ್ತಾಯಿರೋದು. ಇದು ಬಂದು ಭೂತಪ್ಪ ದೇವರು. ಸೊ ಹಾಗಾಗಿ ಇಲ್ಲೂ ಆ ದೇವರಿಗೆ ಎಡೆ ಇಟ್ಟಿದ್ದೀವಿ. ಇಲ್ಲಿ ಬಂದು ನಮ್ಮ ಬೇತಾಳ ದೇವರು, ಇವ್ರದ್ದೇ ಇವತ್ತಿನ ಹಬ್ಬ. ಸೊ ಹಾಗಾಗಿ ಅವರಿಗೂ ಎಡೆ ಇಟ್ಟು ಅವರಿಗೂ ಧೂಪ ಹಾಕ್ತಿರೋದು. ಮಶಾಂತ್ರಯ ದೇವರಿಗೂ ಇಲ್ಲಿ ಎಡೆ ಹಾಕ್ತೀವಿ. ಜೊತೆಗೆ ಇಲ್ಲಿ ನಮ್ಮೂರು ಕರಿಯಜ್ಜಿ ಕರಿಯಜ್ಜಿ ಇದೆಯಲ್ಲ, ಕರಿಯಜ್ಜಿ ಅವರಿಗೂ ಮತ್ತು ನಮ್ಮ ಮಶಾಂತ್ರಯವರಿಗೂ ಇಬ್ಬರಿಗೂ ಸಿಹಿ ಊಟ, ಅದಕ್ಕೆ ಸಿಹಿ ಊಟ ಇಟ್ಟು ಇದು ಮಾಡಿ ಪೂಜೆ ಹಾಕಿರ್ತೀವಿ. ಜೊತೆಗೆ ನಮ್ಮ ಊರೊಳಗಿನ ದೇವರು ಇದು, ಅಂದರೆ ಗರ್ಭಗುಡಿ ಒಳಗಿರೋ ದೇವರಿಗೆ ಪ್ರ ಪೂಜೆ ಮಾಡಿಬಿಟ್ಟು ಈ ಎಡೆನ ಸಲ್ಲಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತೀವಿ. ಈ ಒಂದು ದಿನ ಮಾತ್ರ ನಮ್ಮ ಊರಿನ ಕರಿಯಜ್ಜಿಯವರು ರಣ ಏನು ದೇವರು ಕಾಳಿ ರೂಪದಲ್ಲಿರೋದ್ರಿಂದ ದೇವಸ್ಥಾನದಲ್ಲಿ ಎಲ್ಲ ಒಪ್ಕೊಂಡು ಹೋಗುತ್ತೆ. ಬಾಕಿ ಅಂತೆ ಬೇರೆ ದಿನ ಯಾವುದೇ ರೀತಿಯಾದ ಮಟನ್ ಚಿಕನ್ ಯಾವುದೂ ಆಗಲ್ಲ, ವರ್ಷದಲ್ಲಿ ಒಂದೇ ಸತಿನೇ ಆಗೋದು. ಇದೆಲ್ಲ ಆದಮೇಲೆ ದೇವರು ಲಾಸ್ಟಿಗೆ ಸಂಜೆ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಪ್ರತಿಯೊಂದು ದೇವ್ರೂ ಒಂದು ಪಲ್ಲಕ್ಕಿ ಮೇಲೆ ಅಜ್ಜಿ ಕರ್ಕೊಂಬರ್ತೀವಿ, ಮತ್ತು ಮಶಾಂತ್ರಯರು ಮತ್ತು ಬೇತಾಳ ದೇವರು ಮೂರು ಜನನೂ ಸೇರಿಕೊಂಡು ಇಲ್ಲಿ ಜೋರಾಗಿ ಕುಣಿತ ಸ್ಟಾರ್ಟ್ ಆಗ್ತಾರೆ. ಬೆಳಗಿನ ಟೈಮ್ ಅಜ್ಜಿ ಬೇವಿನ ಸೀರೆಯಲ್ಲಿ ಹೇಗೆ ಕುಣಿತಾರೋ ಅದೇ ಥರನೇ ಇಲ್ಲಿ ಬೇತಾಳ ದೇವರು ಮತ್ತು ಮಶಾಂತ್ರಯರು ತುಂಬ ಚೆನ್ನಾಗಿ ಕುಣಿತ ಚೆನ್ನಾಗಿ ಮೂಡಿ ಬರುತ್ತೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಊರಲ್ಲಿರೋರು ಮಕ್ಕಳಿಂದ ಹಿಡ್ದು ಮರಿವರೆಗೂ ಇಲ್ಲಿ ಸಂಜೆ ಸೇರಿರ್ತೀವಿ. ಏಕೆಂದರೆ ಊರಿನ ಜಾತ್ರೆನೇ ಹಂಗೆ ಅಲ್ವಾ. ಜಾತ್ರೆ ಇದ್ದರೆ ಜಾತ್ರೆ ಅಂದರೆ ಮನುಷ್ಯರು, ಜಾತ್ರೆ ಅಂದರೆ ದೇವರು. ಜಾತ್ರೆ ಇಲ್ಲ ಅಂತಂದರೆ ಯಾವುದೇ ರೀತಿಯಾದ ಫಂಕ್ಷನ್ ಅಟೆಂಡ್ ಆಗೋಕ್ಕಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನನಗೆ ತುಂಬ ಇಷ್ಟ ಆಗಿದೆ. ಇದು ನಮ್ಮದು ಜಾತ್ರೆ ವಿಡಿಯೋ ಒಂದು ಜಲಾಕ್ ನಿಮಗೆ ಮುಂದೆ ತೋರಿಸಿದ್ದೀನಿ ಅಷ್ಟೇ. ಮುಂದೆ ಇನ್ನೊಂದು ವಿಡಿಯೋ ನಿಮಗೆ ಹಾಕ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. Thank you so much.